ನೀವು ಅನ್ಕೊಂಡಿದ್ದ ಕೆಲ್ಸಗಳು ಯಾವ್ದಾದ್ರು ಆಗಿದೆಯಾ?
ಆಗಿದೆ ಸರ್.
ಏನು ಅಂತ ಹೇಳ್ಬೋದಾ?
ಮನೆ ಕಟ್ತೀವಿ ಅಂತ ಹೇಳಿದ್ರು, ಮನೆ ಕಟ್ಬಿಟ್ಟಿದ್ದೀವಿ.
ಹೇಳಿದ್ರ ಗುರುಗಳು ಕಟ್ತೀರಾ ಅಂತ?
ಹೌದು ಹೌದು.
ಓಕೆ ಓಕೆ.
ನಂಗೆ ಗಂಡು ಮಗು ಬೇಕಾಗಿತ್ತು. ನಾ ಬಂದು ಅಮ್ಮನವ್ರಿಗೆ ಕೇಳ್ಕೊಂಡೆ, ಆಯ್ತು ಅಂತ ಹೇಳಿದ್ರು.
ಹಾ, ಗುರುಗಳು ಹೇಳಿದ್ರಾ?
ಗುರುಗಳು ಹೇಳಿದ್ರು.
ಇಲ್ಲಿ ತುಂಬಾ ಜನಕ್ಕೆ ಮಡ್ಲಕ್ಕಿ ಸಮರ್ಪಣೆ ಮಾಡಿದ್ಮೇಲೆ ತುಂಬಾ ಕೆಲಸಗಳಾಗಿದೆ. ನೀವು ಕೂಡ
ಅವ್ರಿಗೆ ಆಪರೇಷನ್ ಆಗಿ ಎಲ್ಲ ಕೊಳ್ತೋಗಿದೆ ಕೈ ಕಾಲೆಲ್ಲ.
ಓ,
6 ತಿಂಗಳಾಗಿತ್ತಂತೆ. ಇವತ್ತು ಬಂದಿದ್ದಾಳೆ ಪಾಪ. ಬುಧವಾರ ಬಂದು ಗುರುಗಳು ಹೇಳಿದ್ರಂತೆ ಇವತ್ತು ಬಾ ಅಂತ. ಇವತ್ತು ಬೆಳಿಗ್ಗೆಯಿಂದ.
ಓಕೆ. ನನ್ನ ಹಿಂದೆ ಇಲ್ಲಿ ಮಡ್ಲಕ್ಕಿ ಸಮರ್ಪಣೆ ಮಾಡ್ತಾ ಇರ್ತಕ್ಕಂಥ ಸಾಲನ್ನ ನೀವು ನೋಡ್ಬೋದು. ನೂರಾರು ಜನ ನಿಮ್ಮ ಮನ್ಸಲ್ಲಿ ಇದ್ದಿದ್ದೆಲ್ಲ ಹೇಳಿದ್ರು.
ಹೇಳಿದ್ರು, ಹೌದು.
ಓಕೆ, ನಿಮ್ಗೆ ಮಗು ಬೇಕು, ಗಂಡು ಮಗು ಬೇಕು ಅನ್ಕೊಂಡಿದ್ದು ಹೇಳಿದ್ರ ಗುರುಗಳು? ನೀವು ಅದಕ್ಕೋಸ್ಕರನೇ ಬಂದಿದ್ದೀರಿ?
ಅವರಾಗಿಲ್ಲ, ಅವರೆಲ್ಲಿಗೆ ಕೇಳಿದ್ರು, ನೀವು ಗಂಡು ಸಂತಾನ ಸಲುವಾಗಿ ಬಂದಿದ್ರ ಅಂತ ಹೇಳಿದ್ರು.
ಓ, ಅವರೇ ಹೇಳ್ಬಿಟ್ರಾ?
ಅವ್ರು ಹೇಳಿದ್ರು.
ಓಕೆ, ಚೆನ್ನಾಗಿ ಹೇಳಿದ್ರು, ತುಂಬ ಮನ್ಸಲ್ಲಿ ಇದ್ದಿದ್ದೆಲ್ಲ ಹೇಳಿದ್ರು.
ಶಾಸ್ತ್ರ ಹೇಳಿದ್ರು ಕರೆಕ್ಟಾಗೆ? ನಿಮ್ಮ ಮನ್ಸಲ್ಲಿ ಇದ್ದಿದ್ದೆಲ್ಲ ಹೇಳಿದ್ರ? ಹಾ, ಕೆಲವು ಜನ ಹೇಳಲ್ಲ ಅಂತಾರಲ್ಲ, ಅವ್ರಿಗೇನ್ ಹೇಳ್ತೀರಿ?
ಅವ್ರದ್ದು ಅದು ಅವ್ರವ್ರ ಸಮಸ್ಯೆ.
ಜನಗಳನ್ನ ನೋಡ್ದಂಗೆ ಮಾತಾಡಿಸ್ದಂಗೆ ತುಂಬಾ ಜನ ಬಂದು ಹೇಳ್ತಾರೆ, ಕೆಲಸ ಆಯ್ತು ನಮ್ಗೆ, ನಿಮ್ ವಿಡಿಯೋ ನೋಡ್ಕೊಂಡ್ ಬಂದ್ವಿ, ನಮ್ಗೆ ಅನುಕೂಲ ಆಯ್ತು ಅಂತ ಹೇಳಿ. ನಿಮ್ಮ ಮನ್ಸಲ್ಲಿ ಇದ್ದಿದ್ದೆಲ್ಲ ಹೇಳ್ತಾರಲ್ಲ, ನೀವು ಕೇಳೋದೇ ಬೇಕಿಲ್ಲ, ಎಲ್ಲ ಹೇಳಿದ್ರು.
ಎಲ್ಲ ಕರೆಕ್ಟಾಗಿ ಹೇಳಿದ್ದಾರೆ, ಏನು ಬೇಕಾಗಿಲ್ಲ ನಮ್ಗೆ, ಎಲ್ಲ ಹೇಳಿದ್ದಾರೆ.
ಓಕೆ,
ಹ್ಞೂ.
ಅದೇ ಸರ್, ನಿಮ್ಮ travel trekkers ನೋಡ್ಬಿಟ್ಟೆ ನಾನು ಈ ದೇವಸ್ಥಾನಕ್ಕೆ ಬಂದಿದ್ದು.
ಅವರು
ಸುಮಾರು ಒಂದು 7-8.
ಇಲ್ಲಿ ತುಂಬಾ ಜನಕ್ಕೆ ಮಡ್ಲಕ್ಕಿ ಸಮರ್ಪಣೆ ಮಾಡಿದ್ಮೇಲೆ ತುಂಬಾ ಕೆಲಸಗಳಾಗಿದೆ. ನೀವು ಕೂಡ ಮಡ್ಲಕ್ಕಿ ಸಮರ್ಪಣೆ ಮಾಡಿದ್ರೆ ಖಂಡಿತ ನಿಮ್ಮಲ್ಲಿ ಏನೇ ಸಮಸ್ಯೆಗಳಿದ್ರು, ನಿಮ್ಗೇನೇ ಕಷ್ಟಗಳಿದ್ರು ಖಂಡಿತ ತಾಯಿ ಪರಿಹಾರ ಮಾಡಿಕೊಡ್ತಾಳೆ. ಹಾಗೆ ನನ್ನ ಹಿಂದೆ ಇಲ್ಲಿ ಮಡ್ಲಕ್ಕಿ ಸಮರ್ಪಣೆ ಮಾಡ್ತಾ ಇರ್ತಕ್ಕಂಥ ಸಾಲನ್ನ ನೀವು ನೋಡ್ಬೋದು. ನೂರಾರು ಜನ ಇಲ್ಲಿ ಪ್ರತಿ ಅಮಾವಾಸ್ಯೆ ಮತ್ತು ಹುಣ್ಣಿಮೆನಲ್ಲಿ ಏನು ಸಾವಿರಾರು ಜನ ಬರ್ತಾರೆ, ಅದರಲ್ಲಿ ನೂರಾರು ಜನ ಒಂದು ಈ ಮಡ್ಲಕ್ಕಿ ಸೇವೆಯನ್ನು ಕಂಪಲ್ಸರಿ ಮಾಡೇ ಮಾಡ್ತಾರೆ. ಮಡ್ಲಕ್ಕಿ ಸೇವೆ ಅಂತ ಹೇಳಿದ್ರೆ ನೋಡಿ, ಮಡ್ಲಕ್ಕಿ ಸೇವೆ ಸಾಲು ನನ್ನ ಪಕ್ಕದಲ್ಲಿದೆ. ಮಡ್ಲಕ್ಕಿ ಸೇವೆ ಅಂತ ಹೇಳಿದ್ರೆ ಬಾಗಿನವನ್ನು ಸಮರ್ಪಣೆ ಮಾಡುವಂಥದ್ದು. ಒಂದು ಕಾಯಿ, ಬೆಲ್ಲ, ಮತ್ತು ಅಕ್ಕಿ, ಒಂದು ಬಾಗಿನ ಥರ ಒಂದು ಸೀರೆ, ಹೂವು, ಇದೆಲ್ಲ ಸಮರ್ಪಣೆ ಮಾಡುವಂಥದ್ದು. ನೀವೇನು ನೋಡ್ತಾ ಇದ್ದೀರಿ ಇದೆಲ್ಲ ಕೂಡ ಮಡ್ಲಕ್ಕಿ ಸಾಲೆ. ಸ್ನೇಹಿತರೆ, ಇಲ್ಲಿ ಪ್ರತಿ ಅಮಾವಾಸ್ಯೆ ಮತ್ತು ಹುಣ್ಣಿಮೆನಲ್ಲಿ ಉತ್ಸವ ಎಲ್ಲ ಆದ ನಂತರ ಪ್ರಾಕಾರೋತ್ಸವ ಏನಾಗತ್ತೆ, ಪ್ರಾಕಾರೋತ್ಸವ ಆದ ನಂತರ ಇಲ್ಲಿ ನಿಮಗೆ ಈ ರಕ್ಷೆಯನ್ನು ಕೊಡ್ತಾರೆ, ತಾಯಿ ವಿದ್ಯಾಚೌಡೇಶ್ವರಿಯ ರಕ್ಷೆ. ಈ ರಕ್ಷೆಯನ್ನು ತಗೊಂಡು ತಮ್ಮ ಬಲಗೈಯಲ್ಲಿ ಕಟ್ಕೊಳ್ಳುವಂಥದ್ದು. ಪ್ರತಿ ಅಮಾವಾಸ್ಯೆ ಮತ್ತು ಪ್ರತಿ ಹುಣ್ಣಿಮೆನಲ್ಲಿ ಇಲ್ಲಿ ರಕ್ಷೆಯನ್ನು ಕೊಡ್ತಾರೆ. ಅಂದರೆ ಶ್ರೀ ವಿದ್ಯಾಚೌಡೇಶ್ವರಿ ಅಮ್ಮನವ್ರಿಗೆ ಅವ್ರಿಗೆ ಲೇಪಿತವಾದ ಅರಿಶಿನದಿಂದ ಮಾಡಿರ್ತಕ್ಕಂಥ ಒಂದು ರಕ್ಷೆ. ಪ್ರಾಕಾರೋತ್ಸವದ ಪೂಜೆ, ಪ್ರಾಕಾರೋತ್ಸವದ ಪೂಜೆ ಆದಮೇಲೆ ಅದನ್ನು ಕೊಡುವಂಥದ್ದು. ಹಾಗೆ ಪ್ರಾಕಾರೋತ್ಸವ ಆದಮೇಲೂ ಕೂಡ ಸಹ ಇಲ್ಲಿ ನೋಡ್ಬೋದು, ಇಲ್ಲಿ ಜನ ನನ್ನಿಂದ ಪ್ರಾಕಾರೋತ್ಸವ ಆದಮೇಲೆ ಏನು ಹೋಮ ಆಗಿರತ್ತೆ, ಪ್ರತಿ ಹುಣ್ಣಿಮೆಯಲ್ಲಿ ಏನು ಸುದರ್ಶನ ಹೋಮ ಆಗತ್ತೆ, ಹಾಗೆ ಪ್ರತಿ ಅಮಾವಾಸ್ಯೆನಲ್ಲಿ ಚಂಡಿ ಹೋಮ ಆಗತ್ತೆ. ಅದರ ಕಳಶದ ಪ್ರಧಾನ ಕಳಶದ ತೀರ್ಥವನ್ನು ಸಹ ಸಂಪ್ರೋಕ್ಷಣೆ ಆಗುವಂಥ ಕೆಲಸ ಇಲ್ಲಿ ಆಗತ್ತೆ, ಪ್ರತಿ ಸಾರಿ ಆಗತ್ತೆ. ಇಲ್ಲಿ ಅಮ್ಮನವರು ನೋಡ್ಬೋದು ವಿರಾಜಮಾನವಾಗಿದ್ದಾರೆ. ಉತ್ಸವ ಆದ ನಂತರ ಇಲ್ಲಿರೋದು ಕ್ಷೇತ್ರಪಾಲಕ, ಕರ್ಮದಾತ, ಶನಿಮಾತ್ಮ, ಹಾಗೆ ವಿದ್ಯಾಚೌಡೇಶ್ವರಿ ಅಮ್ಮನವರು. ಸೊ ಹಾಗೆ ಇಲ್ಲಿ ತುಂಬ ಜನ ರಕ್ಷೆಯನ್ನು ತಗೊಳ್ತಾ ಇದ್ದಾರೆ. ಇವರು 5 ರೂಪಾಯಿ ಮತ್ತು 9 ರೂಪಾಯಿ ನಾನು ಪ್ರತಿ ಸಾರಿ ಹೇಳಿರ್ತೇನೆ. ತುಂಬ ಜನ ಕೇಳ್ತಾರೆ, ಸರ್ ಡೀಟೇಲಾಗಿ ಹೇಳಿ, ಸರ್ ಡೀಟೇಲಾಗಿ ಹೇಳಿ. ಮತ್ತೆ ಮತ್ತೆ ಹೇಳ್ತಾ ಇರ್ತೀನಿ. 5 ರೂಪಾಯಿ ಮತ್ತು 9 ರೂಪಾಯಿ ಏನು ಕಾಣಿಕೆಯನ್ನು ಕಟ್ಕೊಂಡು ಬಂದಿರ್ತಾರೆ. 5 ರೂಪಾಯಿ ಮತ್ತು 9 ರೂಪಾಯಿ ಕಾಣಿಕೆನ ಪ್ರಾಕಾರೋತ್ಸವ ಆದಮೇಲೆ 9 ರೂಪಾಯಿಯನ್ನ ಮೇಲ್ಗಡೆ ಗುಡಿಯಲ್ಲಿ ಸಮರ್ಪಣೆ ಮಾಡ್ತಾರೆ. ಹಾಗೆ 5 ರೂಪಾಯಿಯನ್ನ ಕೆಳಗಡೆ ಇಲ್ಲಿ ಇವಾಗೇನು ರಕ್ಷೆಯನ್ನು ಕೊಡ್ತಾ ಇದ್ರು ನೋಡಿ, ಅಲ್ಲಿ ಸಮರ್ಪಣೆಯನ್ನು ಮಾಡ್ತಾರೆ. ಇಲ್ಲಿ ನನ್ನ ಹಿಂದೆ ನಿಂತಿರ್ತಕ್ಕಂಥ ಸಾಲೇನಿದೆ, ಇದು ರಕ್ಷೆ ತಗೊಳ್ಳಿಕ್ಕೆ ನಿಂತಿರ್ತಕ್ಕಂಥ ಸಾಲು. ಹಾಗೆ 5 ರೂಪಾಯಿ ಕಾಣಿಕೆಯನ್ನು ಕೂಡ ಸಮರ್ಪಣೆ ಮಾಡಲಿಕ್ಕೆ ನಿಂತಿರ್ತಕ್ಕಂಥ ಸಾಲು ಇದು. ಕಲಶಶಾಸ್ತ್ರದ ಬಗ್ಗೆ ನಾನು ಪ್ರತಿ ಸಾರಿ ಹೇಳಿದಾಗ ಅವರವರ ಭಾವನೆಗಳು ಅವ್ರವ್ರು ತಿಳಿಸ್ತಾರೆ. ಇಲ್ಲಿ ನಾವು ಹೇಳ್ಕೊಟ್ಟು ತಿಳಿಸುವಂಥದ್ದೇನಿಲ್ಲ, ಅವ್ರಿಗೆ ಏನು ಅನ್ಸುತ್ತೆ ಅದನ್ನು ಫ್ರ್ಯಾಂಕಾಗಿ ತಿಳಿಸ್ತಾರೆ. ಸೊ ಇಲ್ಲಿ ಕಲಶಶಾಸ್ತ್ರ ಯಾವತ್ತು ಸರ್ ನಡೆಯೋದು ಅಂತ ಹೇಳಿ, ಕಲಶಶಾಸ್ತ್ರ ನಡೆಯೋದು ಪ್ರತಿದಿನ ಇರತ್ತೆ. ಆದರೆ ಅಮಾವಾಸ್ಯೆ ಹುಣ್ಣಿಮೆ ಬಿಟ್ಟು ಕಲಶಶಾಸ್ತ್ರಕ್ಕೆ ನಾನು ಪ್ರತಿ ಸಾರಿನೂ ತಿಳಿಸ್ತಾ ಇರ್ತೇನೆ, ಮತ್ತೊಮ್ಮೆ ತಿಳಿಸ್ತಾ ಇದ್ದೀನಿ. 2000 ತೊಗೊಳ್ತಾರೆ. ದುಡ್ಡಿಲ್ಲದೆ ಇರ್ತಕ್ಕಂಥವ್ರು ಇಲ್ಲಿ ಒಂದು ನಿವೇದನ ಪತ್ರವನ್ನು ಕೊಟ್ಟು ಕೇಳಿ ಅಂತ ಹೇಳಿ ಹೇಳ್ತಾರೆ, ಅಮ್ಮ ಶಕ್ತಿ ಕೊಟ್ಟಿಲ್ಲ ಅಂತ ಹೇಳಿದ್ರೆ. ಸೊ 2000 ನೀವು ಕೊಡುವಂಥದ್ದು. ಇಲ್ಲಿ ಏನು ಉತ್ಸವ ಏನು ಇವತ್ತೆಲ್ಲ ಏನು ನೋಡಿದ್ರಿ, ಉತ್ಸವಕ್ಕೆ, ಅಮ್ಮನ ಹೂವಿನ ಅಲಂಕಾರಕ್ಕೆ, ಇಲ್ಲಿನ ದಾಸೋಹಕ್ಕೆ, ಈ ಥರ ಗೋಶಾಲೆಗೆ ಇದಕ್ಕೆ ಬಳಕೆ ಆಗುವಂಥದ್ದು. ಬೇರೆ ಇನ್ನೇನು ಇಲ್ಲಿ ಬೇರೆ ಥರ ಮಿಸ್ಯೂಸ್ ಆಗತ್ತೆ ಅನ್ನೋದೇನಿಲ್ಲ. 2000 ಕೊಡೋದು ಒಂದು ಈ ಮಠ ನಡಿಬೇಕು ನೋಡಿ, ಇಷ್ಟು ದುಡ್ಡು ಮಠ ನಡಿಬೇಕು, ಇಷ್ಟು ಜನಕ್ಕೆ ಅನ್ನದಾಸೋಹ ಆಗಬೇಕು. ಗೋಶಾಲೆ ಇದೆ, ಗೋಶಾಲೆ ಅದ್ಭುತವಾಗಿದೆ. ಸೊ ಅದಕ್ಕೆಲ್ಲ ಬಳಸುವಂಥದ್ದು. ಗೋಶಾಲೆಯಲ್ಲೇ ಸುಮಾರು 90 ಹಸುಗಳಿಗೂ ಮಿಗಿಲಾಗಿದೆ. ಸೊ ಅದನ್ನೆಲ್ಲ ಭಾಳ ಅಚ್ಚುಕಟ್ಟಾಗಿ ಮೇಂಟೈನ್ ಮಾಡ್ತಾರೆ. ಸೊ ಇದು ಕಲಶಶಾಸ್ತ್ರದ ಒಂದು ಮಾಹಿತಿ. ಮಡ್ಲಕ್ಕಿ ಎಲ್ಲ ಕೊಟ್ರಾ?
ಆಯ್ತು ಸ್ವಲ್ಪ ಕೊಟ್ಟಿದ್ದೀವಿ, ಎಲ್ಲ ಚೆನ್ನಾಗಾಯ್ತು, ತುಂಬ ಚೆನ್ನಾಗಾಯ್ತು, ಎಲ್ಲ ಚೆನ್ನಾಗಾಯ್ತು.
ಹಾ, ತುಂಬಾ ಚೆನ್ನಾಗಾಯ್ತಾ ದರ್ಶನ ಎಲ್ಲ? ಶಾಸ್ತ್ರ ಕೇಳಕ್ ಬಂದಿದ್ರಾ ಇಲ್ಲಿ ಗುರುಗಳ ಹತ್ರ?
ಹ್ಞೂ, ಕೇಳ್ಕೊಂಡು ಹೋಗ್ತೀವಿ ಮನೆ ತಗೊಳ್ಳೋದಕ್ಕೆ ಅಂತ.
ಹೌದಾ?
ಹ್ಞೂ ಸ್ವಾಮಿ.
ಹೇಳಿದ್ರ ಕರೆಕ್ಟಾಗಿ ಹೇಳಿದ್ರ ಶಾಸ್ತ್ರ?
ಆಯ್ತು, ಹಾಂ, ಕರೆಕ್ಟಾಗಿ ಹೇಳಿದ್ರು ಸರ್,
ಹ್ಞೂ, ಆಯ್ತು ಕಣ. ಶಾಸ್ತ್ರ ಹೇಳಿದ್ರ ಕರೆಕ್ಟಾಗೆ?
ಚೆನ್ನಾಗಿ ಹೇಳಿದ್ರು, ತುಂಬ ಮನಸ್ಸಲ್ಲಿ ಇದ್ದಿದ್ದೆಲ್ಲ ಹೇಳಿದ್ರು.
ನಿಮ್ಮ ಮನ್ಸಲ್ಲಿದ್ದಿದ್ದೆಲ್ಲ ಹೇಳಿದ್ರ? ಹಾ, ಕೆಲವು ಜನ ಹೇಳಲ್ಲ ಅಂತಾರಲ್ಲ, ಅವ್ರಿಗೇನು ಹೇಳ್ತೀರಿ?
ಇಲ್ಲ, ಅವ್ರದ್ದು ಅದು ಅವ್ರವ್ರ ಸಮಸ್ಯೆ, ನಾವು ಅಂದ್ಕೊಂಡಿದ್ದು.
ಹಾ, ಯಾವ ಊರ್ನವರು?
ಆಯ್ತು. ಬೆಂಗಳೂರು.
ಬೆಂಗಳೂರಿನವರು.
ಬೆಂಗಳೂರು.
ಓಕೆ, ಮಡ್ಲಕ್ಕಿ ಎಲ್ಲ ಕೊಟ್ಟಿದ್ದಾಯ್ತು, ಈಗ ರಕ್ಷೆಗೆ ನಿಂತಿದ್ದೀರಿ.
ಹಾಂ ಹಾಂ, ಕೊಟ್ಟಿದ್ದು ಇದೆ.
ಓಕೆ, ಎಷ್ಟನೇ ಸಾರಿ ಬರ್ತಾ ಇರೋದು ಇದು?
ಇದು ಮೂರನೇ ಸರಿ.
ಮೂರನೇ ಸಾರಿ ಬರ್ತಾ ಇರುವಂಥದ್ದು.
ಹಾಂ
ಆಗ್ಲಿ, ಏನಾದರೂ ಅನುಕೂಲ ಆಗಿದೆಯಾ?
ಹಾಂ, ಅನುಕೂಲ ಆಗಿದೆ ಸ್ವಾಮಿ.
ಏನು ಅಂತ ಹೇಳ್ಬೋದಾ?
ಹಾಂ, ನಾವು ಸ್ವಲ್ಪ ವ್ಯಾಪಾರದಲ್ಲಿ ಇಂಪ್ರೂವ್ ಆಗಿದ್ದೀವಿ, ಆರೋಗ್ಯ ಭಾಗ್ಯ ಎಲ್ಲ ತುಂಬ ಚೆನ್ನಾಗಿದೆ.
ಹಾ ಹಾ, ಎಲ್ಲ ಚೆನ್ನಾಗಾಗಿದೆ. ಮಡ್ಲಕ್ಕಿ ಎಲ್ಲ ಕೊಟ್ಟಿದ್ದೀರಿ.
ಎಲ್ಲ ಕೊಟ್ಟಿದ್ದೀವಿ ಸ್ವಾಮಿ.
ಆಗ್ಲಿ, ಒಳ್ಳೇದಾಗ್ಲಿ ಯಜಮಾನ್ರೆ.
ಹ್ಞೂ, ಓಕೆ.
ಹಾ, ಯಾವ ಊರಿನವರು ಸರ್ ತಾವು? ಬೆಳಗಾಮ. ಎಷ್ಟನೇ ಸಾರಿ ಬರ್ತಾ ಇರುವಂಥದ್ದು?
ನಾಲ್ಕನೇ ಸಾರಿ.
ನಾಲ್ಕನೇ ಸಾರಿ ಬರ್ತಾ ಇದ್ದೀರಿ. ಇಲ್ಲಿ ಕಲಶಶಾಸ್ತ್ರ ಏನು ಹೇಳ್ತಾರೆ ಕೇಳಿದ್ದೀರಾ?
ಕೇಳಿದ್ದೀನಿ, ಕೇಳಿದ್ದೀನಿ, ಕೇಳಿದ್ದೀನಿ.
ಕೇಳಿದಿರಿ. ಏನ್ ಅನ್ನಿಸ್ತು?
ಸಂತೋಷ ಅನ್ನಿಸ್ತು. ಆದ್ರೆ ಅಮ್ಮನವ್ರು ಏನು ಅವ್ರು ನುಡಿತಾರಲ್ಲ, ಅದು ನಿಜ ಆಗುತ್ತೆ.
ಓಕೆ, ಇವಾಗ ನಿಮ್ಗೆ ಆ ಥರ ನಿಜ ಆಗಿರೋದೇನೋ ಇದೆಯಾ?
ನಿಜ ಆಗಿದೆ, ನಿಜ ಆಗಿದೆ.
ತಿಳಿಸ್ಬೋದಾ ಏನು ಅಂತ? ಅಲ್ಲ, ತಿಳಿಸುವಂಥದ್ದಿದ್ರೆ ತಿಳಿಸಿ, ಜನರಲ್ ಆಗಿದ್ರೆ. ಇಲ್ಲ ಅಂತ ಹೇಳಿದ್ರು ಪರವಾಗಿಲ್ಲ.
ನನ್ನ ಗಂಡ ಮಗು ಬೇಕಾಗಿತ್ತು.
ಓಕೆ,
ನಾ ಬಂದು ಅಮ್ಮನವ್ರಿಗೆ ಕೇಳ್ಕೊಂಡೆ, ಆಯ್ತು ಅಂತ ಹೇಳಿದ್ರು.
ಹಾ, ಗುರುಗಳು ಹೇಳಿದ್ರಾ?
ಗುರುಗಳು ಹೇಳಿದ್ರು.
ಹಾ,
ಆಗತ್ತೆ ಅದೇ ಒಂದು 8 ತಿಂಗಳಲ್ಲಿ ಕನ್ಫರ್ಮ್ ಆಯ್ತು.
ಕನ್ಫರ್ಮ್ ಆಯ್ತು.
Confirm.
Okay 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 okay.
ಅದರಿಂದ ನಾನು ಬರ್ತಾ ಇದ್ದೀನಿ.
ಅವಾಗಿಂದ ಬರ್ತಾ ಇದ್ರಿ, ಬೆಳಗಾಮಿಂದ ಬರ್ತಾ ಇದ್ದೀರಿ, 4ನೇ ಸಾರಿ.
ಬರ್ತಾ ಇದ್ದೀನಿ. ಹೌದು.
ಇವಾಗ ಕಲಶಶಾಸ್ತ್ರ ಕೇಳ್ತಿರಲ್ಲ, ಮನ್ಸಲ್ಲಿರೋದು ಹೇಳ್ತಾರೆ ಅಂತ ಹೇಳ್ತಾರೆ, ಅದು ನಿಜಾನಾ?
ನನ್ನ ಮಟ್ಟಿಗೆ ನಿಜ ಅನ್ಸಿದೆ, ನನ್ನ ನಿಜ ಅನ್ಸಿದೆ, ಅದು ನಿಜ ಇದೆ,
ಹಾ, ಹೌದು. ಅಲ್ಲ, ನಿಮ್ ಮನ್ಸಿಗೆನೆ ನೀವು ಹೇಳ್ಬೇಕಲ್ವಾ? ನಿಮ್ಮ ನಿಜ ಅನ್ಸತ್ತೆ, ನಿಮ್ ಮನ್ಸಲ್ಲಿದ್ದೆಲ್ಲ ಹೇಳಿದ್ರು.
ನಿಜ ನಿಜ ಇದೆ, ನಿಜ ಹೇಳಿದ್ರು. ಹೌದು.
ಓಕೆ, ನಿಮ್ಗೆ ಮಗು ಬೇಕು, ಗಂಡ್ ಮಗು ಬೇಕು ಅನ್ಕೊಂಡಿದ್ದು ಹೇಳಿದ್ರ ಗುರುಗಳು, ನೀವು ಅದಕ್ಕೋಸ್ಕರನೇ ಬಂದಿದ್ರಿ?
ಅವರಾಗಿಲ್ಲ, ಅವರೆಲ್ಲಿಗೆ ಕೇಳಿದ್ರು, ನೀವು ಗಂಡ ಸಂತಾನ ಬಂದಿದ್ರ ಅಂತ ಹೇಳಿದ್ರು.
ಓ, ಅವರೇ ಹೇಳ್ಬಿಟ್ರಾ?
ಅವ್ರು ಹೇಳಿದ್ರು ಗಂಡ ಸಂತಾನ ಬಂದಿದ್ರ ಅಂತ ಹೇಳಿದ್ರು.
ಓಕೆ.
ಆಗತ್ತೆ ಅಂತ ಹೇಳಿದ್ರು.
ಹಾ ಹಾ.
ಆಯ್ತು, ಈ ತರ ಮಾಡಿ ಅಂತ ಹೇಳಿದ್ರು.
ಏನ್ ಮಾಡಿದ್ರಿ?
5 ಕಾಯಿನ್, 5 ರೂಪಾಯಿ ಮತ್ತು 9 ರೂಪಾಯಿ ಕಾಯಿನ್ ಮುಡುಪಿಟ್ಟು ಮನೇಲಿ ದೇವರ ಜಾಗದ ಮೇಲೆ ಪೂಜೆ ಮಾಡಂತ ಹೇಳಿದ್ರು.
5 ರೂಪಾಯಿ ಮತ್ತೆ 9 ರೂಪಾಯಿ
ಆಮೇಲೆ ಯಾವುದೋ ಒಂದು ಅಮಾವಾಸ್ಯೆ ಅಥವಾ ಹುಣ್ಣಿಮೆ ಬಂದು ಅದನ್ನ ಅರ್ಪಣೆ ಮಾಡಂತ ಹೇಳಿದ್ರು. ನಾನು ಬಂದಿದ್ದೆ, ಮೊದಲೇ ಕೇಳ್ತೀನಿ,
ಮಡ್ಲಕ್ಕಿ ಎಲ್ಲ ಕೊಟ್ಟಿದ್ರಾ? ಮಡ್ಲಕ್ಕಿ ಕೊಟ್ಟಿದ್ರಿ. ಮಡ್ಲಕ್ಕಿನೂ ತುಂಬಾ ಬಹಳ ಶಕ್ತಿ ಇಲ್ಲಿ.
ಬಟ್ಟೆ ಕೊಟ್ಟಿದ್ದೀನಿ. ಹೌದು, ಬಟ್ಟೆ ಕೊಟ್ಟಿದ್ದೀನಿ.
ಹೌದು, ಆಗ್ಲಿ, ಧನ್ಯವಾದಗಳು.
ಅದು
ತಾವು ಸರ್?
ಇದು ನಮ್ದು ವಿಜಯಪುರ ಸರ್.
ವಿಜಯಪುರ. ಎಷ್ಟನೇ ಸಾರಿ ಬರ್ತಾ ಇರೋದು?
ಇದು ಎರಡನೇ ಸರ್.
2ನೇ ಸತಿ. ಶಾಸ್ತ್ರ ಕೇಳಿದ್ರಾ ನೀವು?
ಹಾ, ಕೇಳಿ. ಅದೇ ಇದು ನಮ್ಮ ಅಮ್ಮರು ಬಂದು ಹೋದ್ಮ್ಯಾಗ ಅವ್ರದ್ದು ರಿಸಲ್ಟ್ ಬರ್ದನ ನಮಗ ಬರ್ಬೇಕಂತ ಅನಸ್ತ. ಅವರು ತುಂಬಾ ಹೇಳ್ತಿದ್ರು ಹೋಗೋಣ ಹೋಗೋಣ ಅಂತ.
ಯಾರು ಹೇಳ್ತಾ ಇದ್ದಿದ್ದು?
ಬೇರೆ ಮಾಮರ್ ಇನ್ನ ಹೇಳಿದ್ರು ಗಂಡು ಮಗ ಆಯ್ತದ, ಗಂಡು ಮಗ ಆಯ್ತದ ಅಂತ ಅವರೇ ಕರ್ಕೊಂಡ್ ಬಂದ್ರು.
ಹಾ ಹಾ ಹಾ, ಓಕೆ ಓಕೆ ಓಕೆ, ಗಂಡ್ ಮಗು. ಹಾ ಹಾ
ಲಾಸ್ಟ್ ಟೈಮ್ ಇಲ್ಲಿ ಬಂದು ಶಾಸ್ತ್ರ ಕೇಳಿದ್ವಿ.
ಹಾ. ನಿಮ್ಮ ಅನುಭವ ಏನು ಶಾಸ್ತ್ರದಲ್ಲಿ?
ಇಲ್ಲ, ಹೇಳಿದ್ರು, ನಿಜಾನೇ ಹೇಳಿದ್ರು ಅವರು. ನಾವು ಏನು ಈ ಕ್ವಶನ್ ಅಂತೂ ಮಾಡಕ್ ಹೋಗ್ಲಿಲ್ಲ. ನಮ್ಮ ಕ್ವಶನ್ಗೆ ಕ್ವಶನ್ ಅವರೇ ಹೇಳಿ, ಆನ್ಸರ್ ಕೂಡ ಅವರೇ ಹೇಳಿ.
ಅವರೇ ಆನ್ಸರು ಕೂಡ ಕೊಟ್ರು, ನಿಮ್ಮ ಮನ್ಸಲ್ಲಿ ಇದ್ದಿದ್ದೆಲ್ಲ ಹೇಳಿ. ಓಕೆ,
ಆಮೇಲೆ ಇದು ಐದು ಇದು ನಾಣ್ಯಗಳದ್ದು ಮುಡುಕಟ್ಟಿ ತೊಂಬತ್ತಂದ್ರೆ ಅದಕ್ಕೆ ಇವತ್ತು ಬಂದು ಕಟ್ಟಕ್ ಬಂತು.
ಆಗ್ಲಿ. ಏನ್ ನೀವೇನ್ ಅನ್ಕೊಂಡ್ ಬಂದಿದ್ರಿ?
ಬಟ್ ಇನ್ನ ಈಗ ಒಂದು 15 ಡೇಸ್ ಇದೆಲ್ಲ, ಇನ್ನ ರನ್ನಿಂಗ್ ದಲ್ಲಿ ಇದೆ.
ಅಲ್ಲಲ್ಲ, ಆಗ್ಲಿ, ಒಳ್ಳೇದಾಗ್ಲಿ, ಖಂಡಿತ ಆಗತ್ತೆ. ಆ ನಂಬಿಕೆನಲ್ಲಿರಿ, ಖಂಡಿತ ಒಳ್ಳೇದಾಗತ್ತೆ ಇಲ್ಲಿ. ಧನ್ಯವಾದಗಳು. ತಮ್ಮ ಹೆಸರು?
ಈ ವಿಶಾಲ್ ವಿಶಾಲ್ ಬಡಿಗೆ.
ವಿಶಾಲ್ ಬಡ್ಗೆ ಸರ್. ತಮ್ಮ ಹೆಸರು?
ವಿನಾಯಕ ಬಡಿಗೆರ್ ಅಂತಿದೆ, ಬಡಿಗೆರೆ.
ವಿನಾಯಕ್ ಬಡ್ಗೆ. ಆಗ್ಲಿ ಸರ್, ಒಳ್ಳೇದಾಗ್ಲಿ ಸರ್ ತಮ್ಮಿಬ್ರಿಗೂ. ನಮಸ್ಕಾರ. ಎಷ್ಟು ವರ್ಷದಿಂದ ಬರ್ತಾ ಇದ್ರಿ ದೇವಸ್ಥಾನಕ್ಕೆ?
ಸರ್, 3 ವರ್ಷದಿಂದ ಬರ್ತಾ ಇದ್ದೀನಿ.
3 ವರ್ಷದಿಂದ. ಯಾವ ಊರಿನವರು?
ನಮ್ದು ಬಂದು ಬಾಗೇಪಲ್ಲಿ ತಾಲೂಕು, ಚಿಕ್ಕಬಳ್ಳಾಪುರ ಡಿಸ್ಟಿಕ್ಕು, ಸಜ್ಜಲವಾರಪಲ್ಲಿ.
ಓ, Chikkaballapur. Okay okay okay. ಶಾಸ್ತ್ರ ಎಷ್ಟು ಸಾರಿ ಕೇಳಿದ್ರಿ?
3 ಸಲ ಕೇಳಿದ್ದೀವಿ.
3 ಸಲ ಶಾಸ್ತ್ರ ಕೇಳಿದ್ರಿ ಗುರುಗಳ ಹತ್ರ, ಕಲಶ ಶಾಸ್ತ್ರ.
ಹೌದು ಹೌದು,
ಏನ್ ಅನ್ಸುತ್ತೆ ಕಲಶ ಶಾಸ್ತ್ರದ ಬಗ್ಗೆ?
ನಮ್ಮದು ಓಕೆ ಆಗಿದೆ ಎಲ್ಲ.
ಎಲ್ಲ ಓಕೆ.
ಒಂದಿದೆ ಮದುವೆ ಒಂದಿದೆ,
ಹಾ ಹಾ, ಓಕೆ ಓಕೆ. ಅಲ್ಲ, ಅಲ್ಲಿ ನಿಮ್ಮ ಮನ್ಸಲ್ಲಿದ್ದೆಲ್ಲ ಹೇಳ್ತಾರಲ್ಲ, ನೀವು ಕೇಳೋದೇ ಬೇಕಿಲ್ಲ, ಎಲ್ಲ ಹೇಳಿದ್ರು.
ಎಲ್ಲ ಕರೆಕ್ಟಾಗಿ ಹೇಳಿದ್ದಾರೆ. ಏನು ಬೇಕಾಗಿಲ್ಲ ನಮಗೆ, ಎಲ್ಲ ಹೇಳಿದ್ದಾರೆ.
ಓಕೆ.
ಹ್ಞೂ
ಅವರು ನೀವು ಅನ್ಕೊಂಡಿದ್ದ ಕೆಲ್ಸಗಳು ಯಾವ್ದಾದ್ರು ಆಗಿದೆಯಾ?
ಆಗಿದೆ ಸರ್.
ಏನು ಅಂತ ಹೇಳ್ಬೋದಾ?
ಮನೆ ಕಟ್ತೀವಿ ಅಂತ ಹೇಳಿದ್ರು, ಮನೆ ಕಟ್ಬಿಟ್ಟಿದ್ದೀವಿ.
ಹೇಳಿದ್ರ ಗುರುಗಳು ಕಟ್ತೀರಾ ಅಂತ?
ಹೌದು ಹೌದು, ಮನೆ ಕಟ್ಟಿದ್ದೀವಿ.
ಓಕೆ. ಹಾ
ಇನ್ನು ಕೋರ್ಟ್ದು ಒಂದು ಕೆಲಸ ಆಗಲಿಲ್ಲ, ಕೆಲಸ ಆಗಬೇಕದು.
ಹಾ, ಓಕೆ ಓಕೆ.
ಇನ್ನು ಮಗಂದು ಮದುವೆ, ಅದು ಈ ಉಗಾದಿ ಹಬ್ಬದ ಮುಂದ್ಗಡೆನೇ ಆಗುತ್ತೆ ಅಂತ ಹೇಳೋರು.
ಹೇಳಿದ್ದಾರೆ. ಮದ್ವೆ ಆದ್ಮೇಲೆ ಕರೆಕ್ಟಾಗಿ ಬಂದು ನಮ್ಗೆ ಹೇಳ್ಬಿಡಿ.
ಹೇಳ್ಬೇಕು ಸರ್.
<laughs> 4 ಜನಕ್ಕೆ ಮಡ್ಲಕ್ಕಿ ಸೇವೆ ಮಾಡಿದ್ರಾ?
ಹಾಂ ಮಾಡ್ತಾವ್ರು ಇವಾಗ, ಮಾಡ್ತಾವ್ರು.
ಮಡ್ಲಕ್ಕಿ ಸೇವೆ ಮಾಡಿದಿರಿ.
ನಮ್ಮ ಮಿಸ್ಸಸ್ಸು ಲೈನಲ್ಲಿ ಹೌದು.
ಇಲ್ಲಿ ಪದ್ಧತಿ ಇದೆ, ಮಡ್ಲಕ್ಕಿ ಸೇವೆ ಮಾಡಿದ್ರೆ ಎಲ್ಲ ಅನುಕೂಲ ಆಗತ್ತೆ ಅಂತ. ಹಾ, ಸೊ ಮಡ್ಲಕ್ಕಿ ಸೇವೆ ಮಾಡೋರ್ಗೆ ಏನ್ ಹೇಳ್ತೀರಿ?
ಹ್ಞೂ
ಇಲ್ಲಿಗೆ ಬರೋರ್ಗೆ, ದೇವಸ್ಥಾನಕ್ಕೆ ಬರೋರ್ಗೆ ಏನ್ ಹೇಳ್ತೀರಿ?
ಎಲ್ಲರೂ ಮಾತಾಡ್ತೀವಿ.
ಎಲ್ಲಾನು ಬರಕ್ ಹೇಳ್ತೀರಿ. ಓಕೆ. ಅಮ್ಮ, ಮಡ್ಲಕ್ಕಿ ಕೊಟ್ರಾ?
ಆ ಹೌದಾ?
ನಮ್ಮೂರು ಇವರೆಲ್ಲ.
ಎಲ್ಲ ಮಡ್ಲಕ್ಕಿ ಇದೆ ಮೊದಲನೇ ಬಾರಿನ ಕೊಟ್ಟಿದ್ದು?
ಇದೆ ಸರ್, ನಮ್ಗೆ ಇದೆ ಅಕ್ಕಿ ತಾನೆ.
ಹಾ ಹೌದು, ಪ್ರಸಾದ ಮಡ್ಲಕ್ಕಿ ಕೊಟ್ಟಿದ್ದೀರಿ.
ಹಾಂ, ಕೊಟ್ಟಿದ್ದೀವಿ.
ಶಾಸ್ತ್ರ ಕೇಳಕ್ ಬಂದಿದ್ರಾ?
ಹಾಂ, ಬಂದಿದ್ದೇವೆ ಸ್ವಾಮಿ.
ಹಾ, ಏನಂತ ಹೇಳಿದ್ರು ಗುರುಗಳು ಶಾಸ್ತ್ರದಲ್ಲಿ?
ಹಾಂ, ಪರವಾಗಿಲ್ಲ, ಏನೋ ಹೇಳಿದ್ರು.
ಹೆಂಗೆ ಎಲ್ಲ ಎಕ್ಸಾಕ್ಟ್ ಆಗಿ ಹೇಳಿದ್ರಾ?
ಹಾಂ, ಎಕ್ಸಾಕ್ಟ್ ಆಗಿ ಹೇಳಿದ್ರು.
ಹಾ,
ಏನೋ ತಾಯಿ ನೆರವೇರಿಸ್ತಾರೆ ಅಂತ ಹೇಳಿದ್ರು.
ಓಕೆ
ಆಯ್ತು, ಇದು ಸೆಕೆಂಡ್ ಟ್ರಿಪ್ ಬರ್ತಾ ಇರೋದು, ನೋಡೋಣ ಸರ್.
ಓಕೆ, ಆಗ್ಲಿ, ಒಳ್ಳೇದಾಗೆ ಆಗತ್ತೆ, ಖಂಡಿತ ಆಗತ್ತೆ.
ಹ್ಞೂ, ಹಾಂ, ಆಗುತ್ತೆ. ಹಾಂ
ನಾನು ಇಲ್ಲಿ ತುಂಬಾ ಜನಗಳನ್ನ ನೋಡ್ದಂಗೆ ಮಾತಾಡಿಸ್ದಂಗೆ ತುಂಬಾ ಜನ ಬಂದು ಹೇಳ್ತಾರೆ, ಕೆಲ್ಸ ಆಯ್ತು ನಮ್ಗೆ, ನಿಮ್ ವಿಡಿಯೋ ನೋಡ್ಕೊಂಡ್ ಬಂದ್ವಿ, ನಮ್ಗೆ ಅನುಕೂಲ ಆಯ್ತು ಅಂತ ಹೇಳಿ.
ಹಾಂ, ಹೌದು. ನಮಗೆ ಇವ್ರು ಸರ್ ಹೇಳಿದ್ದು,
ಹಾ ಹೌದಾ? ಅವ್ರು ಹೇಳಿದಕ್ಕೆ ಬಂದಿದ್ದೀರಿ.
ಹೇಳಿದ್ರು.
ಓಕೆ ಓಕೆ, ನೀವು ಕರ್ಕೊಂಡ್ ಬಂದಿದ್ದಾ? ಮಡ್ಲಕ್ಕಿಲಿ ಏನೇನ್ ಕೊಟ್ಟಿದ್ರಿ ಅಮ್ಮ?
ಸರ್ ನಾವಾ ಅವ್ರಿಗೆ ಗೊತ್ತಿಲ್ಲ, ಕನ್ನಡ ಬರಲ್ಲ.
ಮಡ್ಲಕ್ಕಿಲಿ ಏನೇನ್ ಕೊಟ್ಟಿದ್ರಿ ಹೇಳಿ? ಓ ತೆಲುಗುನಾ? ತೆಲುಗು వాళ్ళు.
ಹ್ಞೂ
ಏನಲ್ಲ, ಏನೇನ್ ಕೊಟ್ಟಿದ್ರಿ ಬಾಗನಕ್ಕೆ? ಏನೇ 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 ನನ್ಗೆ ಆಕ್ಚುಲಿ ಹೇಳಿ ಅರ್ಥ ಆಗತ್ತೆ.
సంబరం బాగుంది, బాగుంది, బాగా నచ్చింది కూడా.
ಹಾ, ಬಾಗುಂದ. ಹಾ ಹಾ,
మా దయచేసి మాకు మంచి చేస్తే చాలు.
ಆಗ್ಲಿ, ಒಳ್ಳೇದಾಗ್ಲಿ. ಓಕೆ, ಆಗ್ಲಿ ಸರ್.
ಅದೇ ಸರ್, ನಿಮ್ಮ ಟ್ರಾವೆಲ್ ಟ್ರ್ಯಾಕರ್ಸ್ ನೋಡ್ಬಿಟ್ಟೆ ನಾನು ಈ ದೇವಸ್ಥಾನಕ್ಕೆ ಬಂದಿದ್ದು.
ಸರ್, ಅದೇ ಮಂಡ.
ಸುಮಾರು ಒಂದ್ 7-8 ತಿಂಗಳ ಹಿಂದೆ ನೀವು ಒಂದ್ಸರಿ ಫಸ್ಟ್ ಟೈಮ್ ಮಾಡಿದ್ದು ನೋಡಿದ್ದು. ಅವಾಗಿಂದನೂ ಬರ್ಬೇಕು ಬರ್ಬೇಕು ಅನ್ಕೊಂತ ಇದ್ದಿದ್ದು ಆಗಿಲ್ಲ. ಸೊ ಫೈನಲಿ ಮೊನ್ನೆ ಮತ್ತೊಂದ್ಸರಿ ಒಂದು ಮಾಘ ಹುಣ್ಣಿಮೆದು ಮತ್ತೊಂದ್ಸರಿ ಬಂತು ಕ್ಲಿಪ್, ಅದು ನೋಡ್ಕೊಂಡು ಸೊ ಬರ್ಲೇಬೇಕು ಅಂತ ನಿನ್ನೆ night around 8 o'clock plan ಮಾಡಿ ಬಿಟ್ಟಿದ್ದು.
ಓಕೆ.
ಇಲ್ಲಿಗೆ ಬರೋದ್ರಲ್ಲಿ ಅರೌಂಡ್ ಒಂದು 11, 11, 10:30, ರಾತ್ರಿ 10:30 ಬಂದು ಇಲ್ಲಿ ಚಾಪೆ ಅದೆಲ್ಲ ಕೊಟ್ಟರು, ಇಲ್ಲೇ ಮಲ್ಕೊಂಡು ಬೆಳಗ್ಗೆ ಅರ್ಶಿನ ಸ್ನಾನ ಮುಗಿಸ್ಕೊಂಡು ಅದಾದ ನಂತರ ಪ್ರಸಾದ ಬೆಳಗ್ಗೆ ಟಿಫನ್ ಇತ್ತು.
ಓ, ರಾತ್ರಿ ಇಲ್ಲೇ ಇದ್ರಾ? ಹಾ, ಓಕೆ.
ಅದಾದ ನಂತರ ಇಲ್ಲಿ ಹೋಮ ಎಲ್ಲ ಮುಗಿಸ್ಕೊಂಡು then
ಏನ್ ಅನ್ನಿಸ್ತು ದೇವಸ್ಥಾನಕ್ಕೆ ಬರ್ತಾ ಇದ್ದೀರಾ?
ಖುಷಿ ಅನ್ಸ್ತಿದೆ ಸರ್.
ಖುಷಿ, ಪಾಸಿಟಿವ್ ವೈಬ್ಸ್ ಇದೆ.
ಹಾ, ಇದೆ, ಪಾಸಿಟಿವ್ ವೈಬ್ಸ್ ಇದೆ.
ತಗೊಂಡ್ರ ರಕ್ಷೆ ಎಲ್ಲ ತಗೊಂಡ್ರ? ರಕ್ಷೆ ತಗೊಂಡು ಕಟ್ಕೊಂಡಿದ್ದೀರಾ ಕೈಯಲ್ಲಿ?
ರಕ್ಷೆ ಆಲ್ರೆಡಿ ಕಟ್ ಆಗಿದೆ.
ಓಕೆ ಓಕೆ ಓಕೆ, ಆಗ್ಲಿ sir, ಒಳ್ಳೇದಾಗ್ಲಿ.
Thank you sir. ಇದೇ ತರ ದೇವಸ್ಥಾನಗಳು ತೋರಿಸ್ತಾ ಇರಿ. ನಾನು ಆಲ್ ನಿಮ್ ಫಾಲೋವರೇ, so continue.
Thank you, thank you sir, thank you, thank you so much. ಯಾರು? ಓಕೆ, ಎಲ್ಲಿಂದ?
ಸಂಜಯ್ ನಗರ.
ಸಂಜಯ್ ನಗರ ಇಂದನಾ? ಏನಾಗಿತ್ತಂತ ಅವರಿಗೆ?
ಅವ್ರಿಗೆ ಆಪರೇಷನ್ ಆಗಿ ಎಲ್ಲ ಕೊಳ್ತೋಗಿದೆ ಕೈ ಕಾಲೆಲ್ಲ.
ಓ
6 ತಿಂಗಳಾಗಿತ್ತಂತೆ. ಇವತ್ತು ಬಂದಿದ್ದಾಳೆ ಪಾಪ. ಬುಧವಾರ ಬಂದು ಗುರುಗಳು ಹೇಳಿದ್ರಂತೆ ಇವತ್ತು ಬಾ ಅಂತ. ಇವತ್ತು ಬೆಳಿಗ್ಗೆಯಿಂದ ಕಾಯ್ಕೊಂಡು.
ಓಕೆ, ಹೌದಾ? ಆರಾಮಾಗಿ ಓಡಾಡ್ತಾ ಇದ್ದಾರಾ? ನೀವು ನೋಡಿದ್ರಾ?
ಹಾ, ಜೊತೆಲೇ ಇದ್ವಿ ನಾವು.
ಓಕೆ ಓಕೆ, ನೀವೆಲ್ಲಿಯವರು?
ಹಾಗೆ. ಹೌದು, JP Nagar.
JP ನಗರ. ನೀವು ಶಾಸ್ತ್ರ ಕೇಳಿದಿರಾ ಇಲ್ಲಿ ಬಂದು?
ಹೌದು.
ಕಳಶಶಾಸ್ತ್ರ ಏನ್ ಅನ್ಸುತ್ತೆ ಕಳಶಶಾಸ್ತ್ರದ ಬಗ್ಗೆ?
ಸರಿ.
ಹೇಳ್ತಾರಾ ನಿಮ್ಮ ಮನ್ಸಲ್ಲಿರೋದು? ನಿಮ್ಗದನ್?
ಹೋದ ತಕ್ಷಣ ಇಲ್ಲಿ ಅಲ್ಲೇ ಅವರೇ ಹೇಳ್ಬಿಡ್ತಾರೆ.
ಹೌದಾ, ನಿಮ್ಗೆ ಅನುಭವ ಆಗಿದೆ? ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಿ?
ನಾವೀಗ 3ನೇ ಸಲ.
ಮೂರನೇ ಸಲ ಬರ್ತಾ. ಏನ್ ಅನುಕೂಲ ಆಗಿದೆಯಾ ಬಂದಾಗಿಂದ?
ಪರವಾಗಿಲ್ಲ, ಸ್ವಲ್ಪ ತಕ್ಕ ಮಟ್ಟಿಗೆ 100%.
ಆಗಿದೆ. ಸೊ ಮಡ್ಲಕ್ಕಿ ಸೇವೆ ಮಾಡ್ತಾ ಇದ್ದೀರಿ. ಸೊ ಮಡ್ಲಕ್ಕಿ ಸೇವೆ ಇದೆ ಮೊದಲ ಮುಂಚೆ ಮಾಡಿದ್ರಾ?
ಇದು 2ನೇ ಸಲ.
ಇದು ಎರಡನೇ ಸಲ ಮಾಡ್ತಾ ಇದ್ದೀರಿ. ಇವ್ರು ನಿಮ್ಮನೆಯವರಾ?
ನಮ್ಗೆ
ಅಮ್ಮ, ಮಡ್ಲಕ್ಕಿನ ಎರಡನೇ ಸಾರಿ ಸಮರ್ಪಣೆ ಮಾಡ್ತಾ ಇದ್ದೀರಿ ತಾಯಿಗೆ, ಏನ್ ಅನ್ನಿಸ್ತಾ ಇದೆ?
ಆ! ಒಂಥರ ಮನ್ಸು ಖುಷಿ ಸರ್ ಬಂದು ಹೋದ್ಮೇಲೆ.
ಏ ಅನುಕೂಲ ಮಾಡ್ಕೊಡ್ತಾಳ ತಾಯಿ ಮಡ್ಲಕ್ಕಿ ಸಮರ್ಪಣೆ ಮಾಡಿದ್ಮೇಲೆ?
ಆ! ಅದು ನಮ್ಗೆ ಇದೆ ಮಾಡ್ತಾಳೆ ಅನ್ನೋದು.
ಹಾ, ಏನೇನ್ ಸಮರ್ಪಣೆ ಮಾಡ್ತಾ ಇದೀರಿ ಮಡ್ಲಕ್ಕಿನಲ್ಲಿ?
ಸ್ವಲ್ಪ ಪರವಾಗಿಲ್ಲ ಈಗ. ಇದು ಸೀರೆ ಎಲ್ಲ.
ಸೀರೆ ಹೆಣ್ಮಗುಗೆ ಏನು ಕೊಡ್ಬೇಕು ಎಲ್ಲ ಕೊಡ್ತೀವಿ.
ಹೆಣ್ಮಕ್ಳಿಗೆ ಬಾಗ್ನ ಕೊಟ್ಟಂಗ್ ಕೊಡ್ತಾ ಇದೀರಿ, ಪ್ರತಿಯೊಂದು ಕೊಡ್ತಾ ಇದೀರಿ. ಆಗ್ಲಿ, ಒಳ್ಳೇದಾಗ್ಲಿ.